ಶ್ರೀ ಶರಣರ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಶ್ರೀ ಶಂಕರ ಲಿಂಬಿಗಿಡದ ಮಾಳಿ ಸಮುದಾಯ ಭವನ, ಗಣೇಶ್ ನಗರ, ಚಿಕ್ಕೋಡಿಯಲ್ಲಿ ಶ್ರೀ ಶರಣರ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೆಯಿತು. ಶ್ರೀ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ, ನಿಡಶೋಶಿ ಇವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು.
ಇದೇನಿಲ್ಲ, ಒಂದು ವ್ಯವಸ್ಥೆ. ಅಲ್ಲಮ ಒಂದು ಮಾತನ್ನ ತುಂಬಾ ಚೆನ್ನಾಗಿ ಬರೀತಾನೆ. ಸ್ವಲ್ಪ ಅಲ್ಲಮನ ಮಾತುಗಳು ಅಂತಂತ ಹೇಳಿದ್ರೆ ಸ್ವಲ್ಪ ಬೇರೆ ಇದ್ದಂಗೆ ಅವೆಲ್ಲ. ಸ್ವಲ್ಪ ನಮ್ಮ ತಲೆಯನ್ನು ಹುಷಾರು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ ಸಂತರು ಶರಣರು. ಏನ್ ಮಾಡ್ತಾರೆ ಅಂದ್ರೆ, ನೀವು ಬರೇ ನಿಮ್ಮದ್ರಾಗೆ ಇರ್ತೀರಿ, ಸ್ವಲ್ಪ ಈ ಕಡೆ ಬರ್ರಪ್ಪ ಅಂತಂತ ಹೇಳಿ ಒಂದು ಸ್ವಲ್ಪ ನಮ್ಮನ್ನು ಈ ಕಡೆ ತರುವಂಥ ಕೆಲಸವನ್ನು ಮಾಡ್ತಾರೆ. ನೋಡಿ, ಒಂದು ವಚನದ ಒಂದು ಸಾಲನ್ನು ನಿಮ್ಗೆ ಕೊಡ್ತೀನಿ. ಎಷ್ಟು ಚೆನ್ನಾಗಿ ನಮ್ಮಲ್ಲಿ ಕಾಣ್ತಕ್ಕಂಥ ವಸ್ತುಗಳನ್ನೇ ಬಳಸಿಕೊಂಡು ಹೇಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ ಅವರೆಲ್ಲ ಒಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಬಳಸ್ತಾನವ. ನೀರ ನಡುವೆ ಒಂದು ಗಿಡ ಹುಟ್ಟಿತ್ತು. ನೋಡಿ, ಎಷ್ಟು ಚೆನ್ನಾಗಿ ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ. ನೀರ ನಡುವೆ ಒಂದು ಗಿಡ ಹುಟ್ಟಿತ್ತು. ನೀರು ಯಾವುದು, ಗಿಡ ಯಾವುದು ಗೊತ್ತಾದ್ರೆ ನಿಮಗೆಲ್ಲ ಗೊತ್ತಾಗಿಬಿಡ್ತತೆ. ನೋಡಿ, ಎಷ್ಟು ಚಂದ ಹೇಳ್ತಾನೆ ನೋಡ್ರಿ. ನಮ್ಮ ಬೇಕಾದಂಥ ನೀರು ನಮಗೆ ಗೊತ್ತದ, ಗಿಡ ನಮಗೆ ಗೊತ್ತದ, ಅದು ಎಲ್ಲಿ ಹುಟ್ಟಿರ್ತತೆ ಅನ್ನೋದು ಗೊತ್ತದ, ಅದಕ್ಕೆ ಏನು ಆಧಾರ ಐತೆ ಅನ್ನೋದು ಗೊತ್ತದ. ನೋಡಿ, ಅವನು ಅದನ್ನೇ ಹೇಳ್ತಾನೆ ಎಲ್ಲ. ಅಲ್ಲ ಅದನ್ನ ಹೇಳ್ತಾನೆ, ನೀರ ನಡುವೆ ಒಂದು ಗಿಡ ಹುಟ್ಟಿತ್ತು, ಆ ಗಿಡನ ಮೇಲೊಂದು, ಗಿಡನ ಮೇಲೊಂದೆಲೆಯ ಮೇಲೆ, ಗಿಡನ ಮೇಲೊಂದೆಲೆಯ ಮೇಲೆ ಕೋಡಗ ಕೂತಿತ್ತು. ಎಷ್ಟು ಚಂದ ಬರ್ತಾನೆ ನೋಡ್ರಿ. ಕೋಡಗ ನಿಮ್ಗೆಲ್ಲ ಗೊತ್ತದ, ಗೊತ್ತೈತಲ್ಲ? ಕೋಡಗ ಗೊತ್ತೈತಲ್ಲ? ಎಲ್ಲ ಗಪ್ಪ ಇದಾರೆ, ಹ್ಞೂ ಇಲ್ಲ ಹಾ ಇಲ್ಲ. ನಾವೇನು ರೊಕ್ಕ ಕೇಳೋದಿಲ್ಲ, ಹ್ಞೂ ಅನ್ರಿ. ಗೊತ್ತಿದ್ರು ಹ್ಞೂ ಅನ್ರಿ, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅನ್ರಿ. ನೋಡಿ ಎಷ್ಟು ಚಂದ ಹೇಳ್ತಾನ ಅವ. ಅಗದಿ ಕೋಡಗ ಒಂದು ಕೂತಿತ್ತು ಅಂತ ನಾವು. ನೋಡಿ ಎಷ್ಟು ಚಂದ. ಇಲ್ಲಿ ನೀರು ಯಾವುದು, ಗಿಡ ಯಾವುದು ನಾವು ತಿಳ್ಕೊಂಡ್ರೆ ನಮಗ್ ಗೊತ್ತಾಗತ್ತೆ. ನೀರು ಎಲ್ಲಿ ನಿಲ್ತದ? ನಿಮ್ಮನ್ನ ಒಂದಿಟ್ಟು ಕೇಳ್ತೇನೆ, ಪ್ರಶ್ನೆ ಕೇಳ್ತೇನೆ, ಒಂದಿಟ್ಟು ಉತ್ತರ ಹೇಳ್ರಲ್ಲ. ನೀರು ಯಾವುದ್ರ ಮೇಲೆ ನಿಂತದ? ಆ ಹಾ, ಭೂಮಿ ಮೇಲೆ. ನೀರು ಭೂಮಿ ಮೇಲೆ ನಿಂತದ. ಭೂಮಿ ಯಾವುದ್ರ ಮೇಲೆ ನಿಂತದ? ಸ್ವಾಮಿಗಳ ಸುಮ್ಮನೆ ಭಾಷಣ ಮಾಡಿ ಹೋಗ್ರಿ, ಹ್ಯಾಂಗ ಪ್ರಶ್ನೆ ಕೇಳಕ್ ಹೋಗ್ತೀರ? ಅವ್ರು ಹೇಳಿ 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 ನಮ್ಗೆಲ್ಲ ಮುಗಿಸ್ಯಾರ, ನಮ್ಗೆ ಲಕ್ಷ ಎಲ್ಲ ಮನೆ ಕಡೆಗೆ ಐತೆ ಅಂತೀರೇನ? ನೋಡಿ ಎಷ್ಟು ಚಂದ ಹೇಳ್ತಾನವ. ನೀರ ಮೇಲೆ ಒಂದು ಗಿಡ ಹುಟ್ಟಿತ್ತು. ನೀರಿರೋದು ಭೂಮಿ ಮೇಲೆ, ಗಿಡ ಇರೋದು ನೀರು ಭೂಮಿ ಮೇಲೆ, ಅದು ಅದು ಭೂಮಿ ಮೇಲೆ ಐತಿ. ನೀರು ಯಾವುದು ಅಂದ್ರೆ ಭೂಮಿನೇ ನೀರು ಅಂತ ಇಲ್ಲಿ ಅಲ್ಲಮ್ಮ ಬಳಸ್ಕೊಳ್ತಾನ. ಅದ್ರ ಗಿಡ ಒಂದು ಹುಟ್ಟಿತ್ತು ಅಂತ. ಗಿಡ ಯಾವುದು ಅಂದ್ರೆ ಇವು ಹುಟ್ಟಿವಲ್ಲ ನೋಡಿ, ಎಲ್ಲ ಇದಾವ ವಸ್ತು ಎಲ್ಲ ಇವೇ ಗಿಡಗಳೆಲ್ಲ ಓಸು, ಇವು ಮಾತಾಡೋ ಗಿಡಗಳು. ಇವು ಈ ಮಾತಾಡೋ ಗಿಡಗಳು ಚಲೋ ಆಗಬೇಕು ಅಂತ ಅಲ್ಲಮ ಹೇಳ್ತಾನೆ. ಹೇಳ ಅವನು ಹೇಳ್ತಾನೆ, ಕಿಚ್ಚು ಹುಟ್ಟಿತ್ತು ಅಂತ ಒಂದು ಕಡೆ ಬಳಸ್ತಾನೆ. ಮತ್ತವ ನೋಡಿ ಎಷ್ಟು ಚಂದ ಬಳಸ್ತಾನೆ. ನಿಮ್ಮ ಮನ್ಯಾಗ ಐತಲ್ಲ ಕಿಚ್ಚು, ಕಿಚ್ಚು ಗೊತ್ತಲ್ಲ? ಈಗ ಯಾರಿಗೂ ಗೊತ್ತಿಲ್ಲ ಕಿಚ್ಚೀಗ. ಯಾಕೆ ಹೇಳ್ರಲ್ಲ? ಹಾ, ಗ್ಯಾಸ್ ಬಂತು. ಅಡುಗೆ ಚಲೋ ಮಾಡ್ತಾರೆ ನೋಡ್ರಿ ಅವರು. ಗ್ಯಾಸ್ ಬರುತ್ತೆ ಅಂತ ಹೇಳ್ತಾರೆ, ಮನ್ಯಾಗ ಖಾಯಂ ಅಡುಗೆ ಮಾಡ್ತಾರೆ ಅಂತ ಕಾಣ್ತತೆ. ನೋಡಿ ಎಷ್ಟು ಚಂದ ಹೇಳ್ತಾರೆ ನೋಡ್ರಿ ಅವರು. ಕಿಚ್ಚು ಹುಟ್ಟಿತ್ತು ಅಂತ ನಾವು ನಾವು ದಿವಸ ಕಿಚ್ಚು ಅಂದ್ಕೊಳ್ಳಿ ಅದೇನು ಮಾಡ್ಬಿಡು ಅಂದ್ಬಿಡ್ತೀವಿ ನಾವೆಲ್ಲ. ಆದ್ರೆ ಅಲ್ಲಮ ಅದನ್ನ ಎಲ್ಲಿ ತೊಗೊಂಡು ಹೋಗ್ತಾನೆ ಅಂದ್ರೆ ಜ್ಞಾನಕ್ಕೆ ತೊಗೊಂಡು ಹೋಗ್ತಾನೆ. ಯಾಕೆ ಮಾಡಿದ ಅಂದ್ರೆ ನಮ್ಮ ಮನೆಗಿರೋ ವಸ್ತುವನ್ನೇ ನಾವು ಬಳಸಿಕೊಂಡ್ರೆ ನಮಗೆ ಧರ್ಮ ಜಲ್ದಿ ಗೊತ್ತಾಗತ್ತೆ. ಇದು ಅಲ್ಲಮನ ಮೂಲ ಉದ್ದೇಶ. ಅದಕ್ಕೋಸ್ಕರವಾಗಿ ಇದನ್ನ ಒಂದಿಟ್ಟು ಸುತ್ತಾಡಿ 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 ಹೇಳಿ ನಮ್ಮ ತಲೆಯನ್ನ ಒಂದಿಟ್ಟು ವಿಚಾರಕ್ಕೆ ಹಚ್ತಾನ, ವಿಚಾರಕ್ಕೆ ಹಚ್ತಾನ. ಕಾಂತಾರ ಅಂಥೇಳಿ ಮಂಗಳೂರ ಹತ್ರ ಒಂದು ಊರದ, ಅವರು ಈ ಅಲ್ಲಮನನ್ನು ಓದಿ ಒಬ್ಬನೇ ಒಬ್ಬ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಕೊಟ್ಟು ಅದಕ್ಕೊಂದು ಕಾರ್ಯ, ಒಂದು ಟ್ರಸ್ಟನ್ನು ಮಾಡಿ ಅದಕ್ಕೆ ಮತ್ತೊಂದು ಐವತ್ತು ಲಕ್ಷ ರೂಪಾಯಿಯನ್ನ ಸಂಗ್ರಹ ಮಾಡಿಟ್ಟು ಪ್ರತಿ ವರ್ಷ ಒಂದೆರಡು ಕಾರ್ಯಕ್ರಮ ಮಾಡ್ತಾರ ಅವ್ರು. ಅಲ್ಲಮ ಅವ್ರನ್ನ ಕೇಳ್ತಾರೆ ಪತ್ರಿಕೆಯವರು, ಇಲ್ಯಾಕೆ ಅಲ್ಲಮನ ಮಾಡಿದ್ರಿ ಏನಿದು ಅಂತಂತ ಕೇಳಿದಾಗ, ಇಲ್ಲ ಅಲ್ಲಮ ನನ್ನ ತಲೆ ಕೆಡಿಸ್ಯಾನ ಅಂತಾರ ಅವ್ರು. ಅದ್ಯಾಂಗ ತಲೆ ಕೆಡಿಸಿನ್ರಿ? ಇಲ್ಲ, ಅವನ ವಚನವನ್ನು ಓದ್ದೆ, ಮಗಸಾಲೆ ಅಂತಿದ್ದಾರೆ ಅವ್ರ ವಚನವನ್ನು ಓದ್ದೆ ಓದ್ದೆ ಎಂಥ ಅದ್ಭುತವಾದ ಚಿಂತನೆಯನ್ನ ಕೊಟ್ಟನವ, ಅಂಥವನ್ನೊಂದು ಚಿಂತನೆ ಮಾಡ್ಲಿಕ್ಕೆ ಒಂದು ಜಾಗ ಮಾಡಿಕೊಂಡಿವಿ ನಾವು ಅಂತಾರ ಅವರೆಲ್ಲ. ಅಂದ್ರೆ ಯಾರಿಗೆ ಅದು ಬೇಕಾಗತ್ತೆ ಅವರು ಬೇಕಾದ ಚಿಂತನೆಯನ್ನ ಮಾಡ್ಲಿಕ್ಕೆ ಅದನ್ನು ಮಾಡ್ಕೋತಾರೆ. ನೋಡ್ರಿ ಎಷ್ಟು ಚಂದ ಹೇಳ್ತಾನೆ, ನೀರ ನಡುವೆ ಒಂದು ಗಿಡ ಹುಟ್ಟಿತ್ತು. ನೀರಿರೋದು ಭೂಮಿ ಮೇಲೆ, ಭೂಮಿ ಮೇಲೆ ಗಿಡ ಹುಟ್ಟೋದು ಭೂಮಿ ಮೇಲೆ, ಮನುಷ್ಯ ಅಡ್ಡಾಡೋದು ಭೂಮಿ ಮೇಲೆ. ವಿಮಾನದಾಗ ಹೋಗ್ತಾನೆ ಮತ್ತು ಭೂಮಿಗೆ ಬರ್ತಾನೆ, ಸಮುದ್ರದೊಳಗೆ ಹೋಗ್ತಾನೆ ಮತ್ತು ಭೂಮಿಗೆ ಬರ್ತಾನೆ, ಅಲ್ಲ ಹೆಲಿಕಾಪ್ಟರ್ದಾಗ ಹೋಗ್ತಾನೆ ಮತ್ತು ಭೂಮಿಗೆ ಬರ್ತಾನೆ, ಚಂದ್ರಲೋಕಕ್ಕೆ ಹೋಗ್ತಾನೆ ಮತ್ತು ಭೂಮಿಗೆ ಬರ್ತಾನೆ. ನೋಡಿ ಇವೆಲ್ಲ ಹೆಂಗದ, ಪೃಥ್ವಿ, ಅಪ್ಪು, ತೇಜ್, ವಾಯು, ಆಕಾಶ, ಇವನ್ನ ಐದನ್ನ ಬಿಟ್ಟು ನಾವು ಬದುಕಲಿಕ್ಕೆ ಬರೋದೇ ಇಲ್ಲ. ಯಾರು ಬದುಕ್ತೀರಿ ಬದುಕ್ರಿ, ಗಾಳಿ ಬೇಡ ಅಂತ ಹೇಳಿ ಬದುಕ್ರಿ ನೋಡೋಣ, ಭೂಮಿ ಬೇಡ ಅಂತ ಬದುಕ್ರಿ ನೋಡೋಣ, ಬೆಂಕಿ ಬೇಡ ಅಂತ ಬದುಕ್ರಿ ನೋಡೋಣ. ನಿಮ್ಮ ಹೊಟ್ಟೆಗೆ ಬೆಂಕಿ ಇಲ್ಲ ಅಂದ್ರೆ ಪಚನನೇ ಆಗೋದಿಲ್ಲ. ನೀರು ಬೇಡ ಅಂತ ಬದುಕ್ರಿ, ಬದುಕಕ್ಕಾಗೋದಿಲ್ಲ. ಸ್ಪೇಸು, ಪೃಥ್ವಿ, ಅಪ್ಪು, ತೇಜ್, ವಾಯು, ಆಕಾಶ, ಇದು ಸ್ಪೇಸ್ ಅಂತೀವಿ ನಾವಿಲ್ಲಿ. ಸ್ಪೇಸ್ ನಿಮಗೆ ಬೇಡ ಬೇಕಲ್ಲ, ಸ್ಪೇಸ್ನಾಗ ವಿಮಾನ ಹೋಗ್ತದ, ಸ್ಯಾಟಲೈಟ್ ಹೋಗ್ತಾವ, ನಿಮ್ಮ ಮೊಬೈಲೆಲ್ಲ ಸ್ಯಾಟಲೈಟ್ ಹೋಗಿ ಬರ್ತಾವ, ಸ್ಪೇಸ್ನಾಗ ಹೋಗಿ ಬರ್ತಾವೆಲ್ಲ. ಇವು ಐದು ಇಡೀ ಜಗತ್ತನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡ್ತಾವೆ. ಈ ಐದನ್ನ ಉಪಯೋಗ ಮಾಡಿಕೊಂಡು ಬದುಕುವ ಒಂದು ಪ್ರಾಣಿ ಯಾವುದಾದ್ರೂ ಇದ್ರೆ ಯಾವುದು? ಮನುಷ್ಯ.
ಈ ಮನುಷ್ಯ ಕೆಟ್ಟ ಅಂದ್ರೆ ಜಗತ್ತು ಕೆಡ್ತದೆ. ಇದು ಅಲ್ಲಮನ ಮೂಲ ಉದ್ದೇಶ, ಸಂತರ ಮೂಲ ಉದ್ದೇಶ ಅದು. ಎಷ್ಟು ಉಪನಿಷತ್ತುಗಳು ಬಂದು, ವೇದಗಳು ಬಂದು, ಆಗಮಗಳು ಬಂದು, ಭಗವದ್ಗೀತೆ ಬಂತು, ವಚನ ಬಂತು, ಪ್ರವಚನ ಬಂದು, ಕಾವ್ಯಗಳು ಬಂದು, ಪಂಪ ಬಂದ, ರನ್ನ ಬಂದ, ಎಷ್ಟು ಜನ ಸಾಹಿತಿಗಳು ಬಂದು ಹೋದ್ರು, ಎಂತೆಂಥವ್ರು ಬಂದರು. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಎಲ್ಲ ಸಂತರು ಬಂದು ಹೋದ್ರು, ಎಂತೆಂಥ ಹೆಣ್ಮಕ್ಳು ಬಂದು ಹೋದ್ರು ಎಲ್ಲ. ಅವರೆಲ್ಲ ಬದುಕಿರೋದು ಭೂಮಿ ಮೇಲೆ, ಅವರೆಲ್ಲ ಬಿಟ್ಟು ಹೋಗಿರೋದು ಒಳ್ಳೆಯದನ್ನ ಬಿಟ್ಟು ಹೋಗಿರೋದು ಮುಂದಿನ ಮನುಷ್ಯರು ತುಂಬಾ ಚೆನ್ನಾಗಿ ಬದುಕಲಿ. ಪಂಪ ಭಾರತದಲ್ಲಿ ಬರ್ತದೆ. ಪಂಪ ಭಾರತವನ್ನ ಯಾಕೆ ಬರಿತೀನಿ ಅಂತಂದ್ರೆ ಮನುಷ್ಯ ಬದುಕಬೇಕೆಂದು ಬರೆಯುತ್ತೇನೆ ಅಂತ. ನಾವು ಪ್ರಾಣಿ ಬದುಕಬೇಕೆಂದು ಅಂತ ಹೇಳಿಲ್ಲ, ಪಕ್ಷಿ ಬದುಕಬೇಕೆಂದು ಅಂತೂ ಹೇಳಿಲ್ಲ. ಪಕ್ಷಿ ಪ್ರಾಣಿಗೆ ತಮ್ಮದೇ ಆದ ಒಂದು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಗೆ ಇರ್ತವೆ, ಬದುಕ್ತವೆ, ಇದು ಮಾಡ್ತವೆ, ಬ ಸಾಯ್ತಾವ. ಅದಕ್ಕಿಂತಲೂ ಹೆಚ್ಚಾಗಿ ಬದುಕುವಂಥ ವ್ಯವಸ್ಥೆ ಮನುಷ್ಯನಿಗೆ ಕೊಟ್ಟಾನೆ. ಮೌಲಿಕವಾಗಿ ಈತ ಬದುಕಿದ ಅಂತಂದ್ರೆ ದೇಶ ತುಂಬಾ ಚೆನ್ನಾಗಿರ್ತದೆ, ಇಲ್ಲ ದೇಶ ಹಾಳಾಗಿ ಹೋಗ್ತದೆ. ಅದಕ್ಕೋಸ್ಕರ ಅವನು ಹೇಳ್ತಾನೆ, ನೀರ ನಡುವೆ ಒಂದು ಗಿಡ ಹುಟ್ಟಿತ್ತು, ಆ ಗಿಡುವಿನ ಎಲೆಯ ಮೇಲೆ ಕೋಡಗ ಕೂತಿತ್ತು ಅಂತ. ನಾವು ಇಲ್ಲಿಗೆ ಬಂದು ನೋಡ್ರಿ, ನಮ್ಮ ಹತ್ರ ಬಂದು ಇವನು ಕೋಡಗ ಬಂತಲ್ಲ ಮಂಗ್ಯ, ನೀವು ಮಂಗ್ಯಾನ ಒಂದು ಅರ್ಧ ತಾಸು ಸುಮ್ಮ ಕುಂಡ್ರಸ್ರಿ, ಅರ್ಧ ತಾಸಿಗೆ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ನಾನು.
ಚರಮೂರ್ತಿ ಮಠದ ಜಗದ್ಗುರು ಸಂಪಾದನ ಮಹಾಸ್ವಾಮೀಜಿಗಳು ಪ್ರವಚನ ಕಾರ್ಯಕ್ರಮ ನೆರವೇರಿಸಿದ್ರು.
ದೇಹ ಸದೃಢವಾಗಿರಬೇಕಾದ್ರೆ ಆಹಾರ ಬೇಕು, ಅನ್ನ ಬೇಕು. ಮನಸ್ಸು ಸದೃಢವಾಗಬೇಕಾದ್ರೆ ವಿಚಾರಗಳು ಬೇಕು, ಒಳ್ಳೆ ವಿಚಾರಗಳು ಬೇಕು. ವಿಚಾರ ಬರಲಿ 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 ಅಂತಂದ್ರೆ ಬರೋದಿಲ್ಲ. ನಾವು ಎಲ್ಲಿ ವಿಚ ಒಳ್ಳೆ ವಿಚಾರ ನಡೀತಾವಲ್ಲ ಅಲ್ಲಿ ಹೋಗಿ ನಾವು ಕೇಳಬೇಕಾಗ್ತದೆ. Food is to the body, ಶರೀರಕ್ಕೆ ಆಹಾರದ ಅವಶ್ಯಕತೆ ಇದೆ. ಸತ್ಸಂಗ is to the mind, discussions is to the mind, prayer is to the mind. ಪ್ರಾರ್ಥನೆ ಕೂಡ ಮನಸ್ಸಿಗೆ ಶಕ್ತಿಯನ್ನು ಕೊಡುತ್ತದೆ. ಒಳ್ಳೆಯ ನಾವು ಚರ್ಚೆಗಳನ್ನು ಮಾಡಿದ್ರೆ ಕೂಡ ಮನಸ್ಸಿಗೆ ಶಕ್ತಿಯನ್ನು ಕೊಡುತ್ತದೆ. ಹಾಗೆ ಈ ಸತ್ಸಂಗ, ಒಳ್ಳೆಯವರ ಸಂಘ ಮಾಡಿದ್ರೆ ಕೂಡ ಮನಸ್ಸಿಗೆ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಮಠದಲ್ಲಿ ಭಕ್ತರು ಪ್ರವಚನ ಕೇಳಕ್ಕೆ ಬರದೇ ಇದ್ದಾಗ ಮಠದ ಸ್ವಾಮಿಗಳಾದ ನಾವು ಭಕ್ತರಿದ್ದಲ್ಲೇ ಹೋಗಬೇಕು ಅಂತೇಳಿ ವಿಚಾರ ಮಾಡಿಕೊಂಡು ಈ ಕೆಲಸವನ್ನು ಶುರು ಮಾಡಿದ್ದೇವೆ. ಆಮೇಲೆ ಎಲ್ಲ ಐವತ್ತು ವರ್ಷ ಮೇಲ್ಪಟ್ಟವರು ಬರ್ತಾರೆ. ನಮಗೂ ಐವತ್ತು ಮೇಲ್ಪಟ್ಟವ, ನಮಗೂ ಮೇಲಾಗ್ಯಾವ, ಅವ್ರಿಗೂ ಮೇಲೆ ಆಗ್ಯಾವ. ಉಳಿದವ್ರು ಎಲ್ಲಿ ಹೋಗ್ಯಾವ ಅಂತ ಅವ್ರನ್ನ ಕೇಳಿದ್ರೆ ಅದನ್ನ ಕೇಳಕ್ ಹೋಗ್ಬೇಡ್ರಿ ಅಂತ ಅವ್ರು ನಮಗೆ.
ಇಪ್ಪತ್ತು ವರ್ಷದವ್ರು ಎಲ್ಲದಾರು, ಮೂವತ್ತು ವರ್ಷದವ್ರು ಎಲ್ಲದಾರು? ನಮ್ಮ ಪ್ರವಚನ ಹತ್ತು ವರ್ಷದವರಿಗೆ, ಇಪ್ಪತ್ತು ವರ್ಷದವರಿಗೆ, ಮೂವತ್ತು ವರ್ಷ ಬೇಕಾಗಿತ್ತು ನಮ್ಮ ಪ್ರವಚನ. ಆದ್ರೆ ಅವ್ರು ಬರಂಗೇ ಇಲ್ಲ. ಅದಕ್ಕಾಗಿ ಅಂಥವ್ರು ಎಲ್ಲೆಲ್ಲಿ ಅದಾರಲ್ಲ ಅಲ್ಲಿ ಹೋಗಿ ಪ್ರವಚನ ಹೇಳಬೇಕು ಅಂತೇಳಿ ವಿಚಾರ ಮಾಡಿ ನಾವು ಜಗದ್ಗುರುಗಳ ಆಶೀರ್ವಾದ ಪಡ್ಕೊಂಡು ಶುರು ಮಾಡಿದ್ದೇವೆ. ಅದು ಯಶಸ್ವಿಯಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಒಂದು ಮೂರ್ನಾಲ್ಕು ವರ್ಷದಿಂದ ನಾನು ಸುತ್ತೆಲ್ಲ ಹಳ್ಳಿ ಒಳಗೆ ಐದು ದಿವಸ ಪ್ರವಚನ ಮಾಡಿದೆ. ಐವತ್ತೊಂದು ಹಳ್ಳಿಗಳಲ್ಲಿ ಕೂಡ ನಾನು ಪ್ರವಚನ ಮಾಡಿದೆ. ಎಲ್ಲೆಲ್ಲಿ ಹೋಗಿ ಹಳ್ಳಿಯಾಗೆಲ್ಲ ಅಜ್ಜೋರಲ್ಲಿ ಬಂದದಾರ ಒಂದು ದಿವಸ ಮಳ್ಯಾಗ ಶುರು ನಮ್ಮ ಪ್ರವಚನ. ಈಗ ಮಳೆ ಶುರು ಆಯ್ತು ಹೊರಗೆ. ನಾವು ಎಲ್ಲಿ ಶುರು ಆಗ್ತಾರೆ, ಮಳೆ ಶುರು ಆಗತ್ತಾವ. ಎಷ್ಟೋ ಊರಾಗ ಮಳೆ ಆಗಿದ್ದಿಲ್ಲ, ಈ ಶರಣರ ಪ್ರವಚನ ಶುರುವಾದ ಮಳೆನೂ ಅದು. ಎಷ್ಟೋ ಊರಾಗ ಸಮುದಾಯ ಭವನ ಇರಲಿಲ್ಲ, ಸಮುದಾಯ ಭವನ ಆಗ್ಯಾವ. ಈಗ ನಾ ಬಯಲ್ದಾಗ ಹೇಳಬನ್ನಿ, ಈಗ ಅಲ್ಲೇ ಸಮುದಾಯ ಭವನ ಆಗಿರ್ತಕ್ಕಂಥ ನಾವು ಕಾಣ್ತೀವಿ. ಹೀಗಾಗಿ ಒಟ್ಟಿನಲ್ಲಿ ಎಲ್ಲೆಲ್ಲಿ ಶರಣರ ವಿಚಾರಗಳು ನಡೀತಾವೆ ಅಲ್ಲೆಲ್ಲ ಮಂಗಲ ಕಾರ್ಯಗಳು ಆಗ್ತಕ್ಕಂಥದ್ದು ನಡೀತದೆ. ಇವತ್ತು ಜಗದ್ಗುರು ಮಹಾಸ್ವಾಮಿ ದಯಮಾಡಿಸಿದ್ದಾರೆ. ಅವರ ಆಶೀರ್ವಚನವನ್ನ ನಾವು ನೀವು ಕೇಳೋಣ ಅಂತ ಮಾತು ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮವನ್ನು.
ಮುಖ್ಯ ಅತಿಥಿಗಳಾಗಿ ನೀಲಾಂಬಿಕಾ ಪ್ರಕಾಶನ ಹುಕ್ಕೇರಿ ಆಗಮಿಸಿದ್ದರು. ಉಮಾದೇವಿ ಕವಟಗಿಮಠ ಅತಿಥಿಗಳಾಗಿ ಭಾಗಿಯಾಗಿದ್ದರು. ಈ ವೇಳೆ ಶಾಂತಾಶಂಕರ ಲಿಂಬಿಗಿಡದ ಹಾಗೂ ನಿವೃತ್ತ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರನ್ನು ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ರವಿ ಮಾಳಿ, ಸದಾಶಿವ ನೇಜ, ಲಕ್ಷ್ಮಣ್ ಪರೀಟ, ಆರ್ ಕೆ ಪಾಟೀಲ, ಚೆನ್ನಪ್ಪ ಹೊಸ್ಮನಿ, ಮಾಂತೇಶ ನಿಪ್ಪಾಣಿ, ಸುರೇಶ್ ಪಟ್ಲಿ, ಉಮಾರಾಣಿ, ಮಾಯಪ್ಪ ಹೆಗ್ಡೆ, ಅಶೋಕ್ ಮಾಳಿ, ಗಿರೀಶ ಬಿಸಿಲನಾಯ್ಕ, ಸುರೇಶ್ ಕೋರೆ, ದಯಾನಂದ ಮಾಳಿ, ಗೌರಿ ಗಣೇಶ ಮಂಡಲದ ಸದಸ್ಯರು, ಜೈ ಹನುಮಾನ್ ಮಂಡಲದ ಸದಸ್ಯರು, ಸಮಸ್ತ ವಿದ್ಯಾನಗರ, ಗಣೇಶ್ ನಗರ, ಬಸವನಗರ ಹಾಗೂ ಹಾಲಟ್ಟಿ ಭಾಗದ ಸಾರ್ವಜನಿಕರು ಭಾಗವಹಿಸಿದ್ದರು. ಮಲ್ಲೇಶ ಶಂಕರ ಲಿಂಬಿಗಿಡದ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.